ಇದು ಸಿಹಿಗೆಣಸಿನ ಸಾಂಬಾರು ಮಾಡುವಂತ. ಸಿಹಿಗೆಣಸು ಮತ್ತು ಹರವೆ ಸೊಪ್ಪು ಬಹಳ ರುಚಿಯಾಗ್ತದೆ. ಇಷ್ಟು ಹಾಕ್ಕೊಂಡಿದ್ದೇನೆ. ಇದು ಮತ್ತು ಪಲ್ಯಕ್ಕೆ, ಇದು ಇದು ಪಲ್ಯ ಮತ್ತೆ ಮಾಡುವ, ಇದು ಸಾಂಬಾರಿಗೆ. ಹರವೆ ಸೊಪ್ಪು ಪಲ್ಯವನ್ನು ನಮ್ಮ ಚಾನಲ್ ನೀವು ನೋಡಿರ್ಬೋದಲ್ಲ, ನೋಡೋದವರು ನೋಡಿ ನೋಡಿ ಹೇಗೆ ಮಾಡೋದು ಅಂತ. ಒಂದು ನೀರುಳ್ಳಿ ಕೂಡ ಕಟ್ ಮಾಡಿ ಹಾಕ್ತೇನೆ. ಬೇಯಲಿಕ್ಕೆ ಬೇಕಾದಷ್ಟು ನೀರು ಹಾಕ್ಕೊಳ್ಳುವ. ಬೇಯಲಿಕ್ಕಿಟ್ಟೆ. ಈಗ ಉಪ್ಪು ಕೂಡ ಹಾಕ್ತೇನೆ. ಒಂದು ಸಲ ಮಿಕ್ಸ್ ಮಾಡುವ, ಒಂದು ಸಲ ಮಿಕ್ಸ್ ಮಾಡುವ ಇದನ್ನು. ಇನ್ನು ಮುಚ್ಚಿ ಬೇಯಿಸುವ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕುವ. ನಾನು ಐದು ಮೆಣಸು ತಗೊಂಡಿದ್ದೇನೆ ಸಾಂಬಾರಿಗೆ ಹುರಿಲಿಕ್ಕೆ. ಈಗ ಇದನ್ನು ಹುರಿಯುವ. ಉರಿ ಮೀಡಿಯಮ್ ಉರಿ ಸಾಕು. ಇದಕ್ಕೆ ಸ್ವಲ್ಪ ಉದ್ದಿನ ಬೇಳೆ ಹಾಕುವ. ಒಂದು ಸ್ಪೂನ್ ಹಾಕಿದ್ದೇನೆ ಈಗ. ಉದ್ದಿನ ಬೇಳೆ ಸ್ವಲ್ಪ ಕೆಂಪಗಾಗಲಿ ಅಷ್ಟು ಅಷ್ಟರವರೆಗೆ ಹುರಿಯುವ. ನೋಡಿ, ಇನ್ನೀಗ ಕೊತ್ತಂಬರಿ ಹಾಕುವ. ಎರಡು ಸ್ಪೂನು ಕೊತ್ತಂಬರಿ ಹಾಕಿದೆ.
ನೋಡಿ, ಒಂದು ಸ್ಪೂನು ಇಂಗು, ಇಂಗಿನ ಹುಡಿ ತಗೊಂಡದ್ದು ನಾನು, ಅದನ್ನು ಹಾಕುವ. ಕೊತ್ತಂಬರಿ ಹಿಂಗ ಹಾಕಿ ಹುರಿದು ಸ್ವಲ್ಪ ಹುರಿದಾದ ಮೇಲೆ ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆ ಅದು ಸಣ್ಣದಾದ ಕಾರಣ ತುಂಬ ಹೊತ್ತು ಹುರಿಲಿಕ್ಕಿಲ್ಲ, ಅದು ಬೇಗ ಕರಟಿ ಹೋಗ್ತದೆ. ಒಂದು ಸ್ಪೂನು ಜೀರಿಗೆ ಹಾಕಿದೆ. ಈಗ ಇದನ್ನೀಗ ಹುರಿಯುವ. ನೋಡಿ, ಉದ್ದಿನ ಬೇಳೆಲ್ಲ ಹುರಿದಾಯ್ತು ನೋಡಿ. ಈಗ ಆಫ್ ಮಾಡ್ತೇನೆ. ಆಫ್ ಮಾಡಿದ ಮೇಲೆ ಸ್ವಲ್ಪ ಅರಿಶಿನ ಹುಡಿ ಹಾಕ್ಕೊಂಡ್ರಾಯ್ತು. ಅರ್ಧ ಸ್ಪೂನು ಅರಿಶಿನ ಹುಡಿ ಹಾಕಿದೆ. ಅದನ್ನು ಮಿಕ್ಸ್ ಮಾಡೋದು ಬೇಡ, ಅದು ಅರಿಶಿನ ಹುಡಿ ಜಾಸ್ತಿ ಹುರಿದಾಗ ಆಗ್ತದೆ. ಈಗ ಸ್ವಲ್ಪ ತಣ್ಣಗಾಗಲವರೆಗೆ ಹೀಗೆ ಇರಲಿ. ಈಗ ಈ ಹೋಳೆಲ್ಲ ಎಷ್ಟು ಬೆಂತು ಅಂತ ನೋಡಲಿಕ್ಕೆ ಮುಚ್ಚಳ ತೆಗೆದು ನೋಡುವ. ಗೆಣಸು ಬೇಗ ಬೇಯ್ತದೆ, ತುಂಬ ಹೊತ್ತು ಬೇಯಲಿಕ್ಕೆ ಬಿಟ್ಟರೆ ಅದು ಬೆಂದು ಮೆತ್ತಗಾಗುವ ಸಾಧ್ಯತೆ ಇದೆ. ಇದು ಇನ್ನೀಗ ಒಂದು ಕುದಿ ಬಂದ ಕೂಡಲೇ ಆಫ್ ಮಾಡ್ಬೋದು. ಅಷ್ಟರ ತನಕ ಹೀಗೆ ಇರಲಿ, ಉರಿ ದೊಡ್ಡದೇ ಇರಲಿ. ಒಂದು ಸ್ವಲ್ಪ ಹೊತ್ತು ಮುಚ್ಚು ಅಷ್ಟೆ. ಇದೀಗ ಚೆನ್ನಾಗಿ ಕುದೀತು ನೋಡಿ. ಇದೀಗ ಆಫ್ ಮಾಡುವ ಬೆಂಕಿ, ಅದಿನ್ನು ಅಲ್ಲಿಗೆ ಬೇಯ್ತದೆ. ನಾನು ಹೀಗೆ ಕಾಯಿ ತುರಿದು ಫ್ರಿಜ್ಜಲ್ಲಿ ಇಟ್ಟುಕೊಳ್ಳೋದು. ಹಾಗೆ ನಾನು ಎರಡು ಹಿಡಿ ಆಗುವಷ್ಟು ಕಾಯಿ ತುರಿಯನ್ನು ಮಿಕ್ಸಿಗೆ ಹಾಕ್ಕೊಳ್ತೇನೆ. ಕಾಯಿ ನಮ್ಮ ಚಾನಲ್ಲಿ ನೋಡ್ಬೋದು ಸುಲಭದಲ್ಲಿ ಹೇಗೆ ತುರಿಬೋದು ಅಂತ. ಈಗ ಈ ಹುರಿದಿಟ್ಟ ಮಸಾಲೆಯನ್ನು ಇದಕ್ಕೆ ಹಾಕುವ. ಇದು ತಣ್ಣದಿದೆ, ಈಗ ಇದನ್ನು ಇದಕ್ಕೆ ಸೇರಿಸಿಕೊಳ್ಳುವ.
ಬಾಣಲೆಗೆ ಸ್ವಲ್ಪ ನೀರು ಹಾಕಿ ಮಿಕ್ಸಿಗೆ ಹಾಕ್ಕೊಳ್ಳುವ. ನೋಡಿ ಎಷ್ಟು ನೀರು ಹಾಕಿದೆ. ಈಗ ರುಬ್ಬಿಕೊಂಡು ಬರುವ. ನೋಡಿ, ಸ್ವಲ್ಪ ತರಿ ತರಿ ರುಬ್ಬಿ ಆಯ್ತಷ್ಟೇ. ಈಗ ಹುಳಿ ಕೂಡ ಇದೇ ಜಾರಿಗೆ ಹಾಕ್ಕೊಂಡು ರುಬ್ಬಿಕೊಂಡು ಬರುವ. ಮಸಾಲೆಲ್ಲ ರುಬ್ಬಿ ಆಯಿತು. ಇದನ್ನು ಈ ಬೆಂದ ಹೋಳುಗಳಿಗೆ ಸೇರಿಸುವ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ರುಬ್ಬಿಟ್ಟ ಮಸಾಲೆಯನ್ನು ಹಾಕುವ. ನೋಡಿ, ಮಸಾಲೆ ನುಣ್ಣಗಾಗಿದೆ. ಈಗ ಇದಕ್ಕೆ ಸೇರಿಸುವ. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಈ ಸಾಂಬಾರಿನ ಪಾತ್ರಕ್ಕೆ ಹಾಕ್ಕೊಳ್ಳು. ಈಗ ಇದನ್ನು ಮಿಕ್ಸ್ ಮಾಡುವ ಚೆನ್ನಾಗಿ. ನೋಡಿ, ಈಗ ಬಂತು ನೋಡಿ. ಇದಕ್ಕೆ ಬೆಲ್ಲ ಹಾಕೋದು ಬೇಡ, ಅದು ಗೆಣಸೆ ಸಿಹಿ ಇರ್ತದೆ, ಆದ ಕಾರಣ ಬೆಲ್ಲ ಹಾಕೋದು ಬೇಡ. ಇದು ಚೆನ್ನಾಗಿ ಕುದಿಲಿ ಈಗ, ಆಮೇಲೆ ಒಂದು ಒಗ್ಗರಣೆ ಕೊಡುವ. ಇದು ಚೆನ್ನಾಗಿ ಕುದಿಲಿಕ್ಕೆ ಶುರುವಾಯ್ತು ಈಗ. ನೋಡಿ, ಈ ಸೈಡಲ್ಲಿ ಒಗ್ಗರಣೆ ರೆಡಿ ಮಾಡಿದ್ದೇನೆ, ಸಾಸಿವೆ ಮತ್ತು ಎಣ್ಣೆ. ಅದು ಸಿಡಿದ ಕೂಡಲೇ ಸಾಂಬಾರಿಗೆ ಸೇರಿಸ್ಕೊಳ್ಳು. ಈಗ ಇದು ಸಾಂಬಾರಿನ ಉರಿ ಆಫ್ ಮಾಡ್ತೇನೆ. ಮತ್ತು ಕುಸುಲು ಬೆಳ್ತಿಗೆ ದೋಸೆ ಮಾಡೋದು. ಅದಕ್ಕೆ ಒಂದು ಲೋಟ ಕುಚ್ಚಲಕ್ಕಿ ತಗೊಂಡಿದ್ದೇನೆ, ಎರಡು ಲೋಟ ಬೆಳ್ತಿಗೆ ತಗೊಂಡಿದ್ದೇನೆ. ಇದು ಹಿಂದಿನ ದಿವಸ ರಾತ್ರಿ ನೆನೆ ಹಾಕಿದ್ದು, ಇದು ನೆನೆದಿದೆ. ಇದನ್ನೀಗ ರುಬ್ಬಿಕೊಂಡು ಬರುವ. ಎರಡರನ್ನು ಕೂಡ ಸಪ್ರೇಟ್ ಸಪ್ರೇಟಾಗಿ ರುಬ್ಬುವ. ಫಸ್ಟಿಗೆ ಕುಚ್ಚಲಕ್ಕಿ ರುಬ್ಬುವ.
ಇದಕ್ಕೆ ಮುಳುಗುವಷ್ಟು ನೀರು ಹಾಕುವ. ಇದನ್ನೀಗ ರುಬ್ಬಿಕೊಂಡು ಬರುವ. ನೋಡಿ, ಇದು ನೈಸ್ ಆಗಲಿಲ್ಲ, ಸ್ವಲ್ಪ ತರಿ ತರಿ ಆಯ್ತಷ್ಟೇ. ಸ್ವಲ್ಪ ನೀರು ಬೇಕಾಗ್ತದೆ, ನೀರು ಹಾಕಿ ಪುನಃ ರುಬ್ಬುವ. ಇದೀಗ ನೈಸ್ ಆಗಲಿಲ್ಲ, ಸ್ವಲ್ಪ ಬಾಕಿ ಉಂಟು, ತೊಂದರೆ ಇಲ್ಲ. ಬೆಳ್ತಿ ಅಕ್ಕಿಯನ್ನು ಇದಕ್ಕೆ ಹಾಕಿ ರುಬ್ಬಿಕೊಂಡು ಬರುವ. ನಿಮ್ಮ ಜಾರಲ್ಲಿ ಹಿಡಿಯುವುದಿಲ್ಲ ಅಂತಾರೆ ಎರಡು ಬ್ಯಾಚಲ್ಲಿ ರುಬ್ಬಿಕೊಂಡು ಬರ್ಬೋದು. ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕುವ. ಇದಕ್ಕೆ ನೀರು ಕೂಡ ಹಾಕುವ. ನೋಡಿ, ಇಷ್ಟು ನೀರು ಹಾಕಿದ್ದೇನೆ, ಹೆಚ್ಚು ಕಡಿಮೆ ಅದು ಮುಳುಗುವಷ್ಟು, ಪೂರ್ತಿ ಎಲ್ಲ. ಇದನ್ನು ರುಬ್ಬಿಕೊಂಡು ಬರುವ. ನೋಡಿ, ಇದು ನುಣ್ಣಗೆ ರುಬ್ಬಿ ಆಯಿತು. ಇದನ್ನು ಆ ಪಾತ್ರಕ್ಕೆ ಹಾಕ್ಕೊಳ್ಳುವ. ಮಿಕ್ಸಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ಹಿಟ್ಟಿಗೆ ಸೇರಿಸಿಕೊಳ್ಳಿ. ಒಂದು ಸಲ ಮಿಕ್ಸ್ ಮಾಡುವ. ನೋಡುವ, ನೀರ ಮತ್ತು ಬೇಕಿದ್ದರೆ ಗೊತ್ತಾಗ್ತದೆ. ನೋಡಿ, ಹಿಟ್ಟು ಈ ಹದಕ್ಕಿರಲಿ. ನಾನೀಗ ಇದಕ್ಕೆ ಮೂರು ಗ್ಲಾಸ್ ಒಟ್ಟು ಅಕ್ಕಿಗೆ ಮೂರು ಮುಕ್ಕಾಲು ಲೋಟ ನೀರು ತಗೊಂಡಿದ್ದೇನೆ. ರುಬ್ಬಲಿಕ್ಕೂ ಸೇರಿ ಎಲ್ಲ ಆಗುವಾಗ ಮೂರು ಮುಕ್ಕಾಲು ಲೋಟ ನೀರು ತಗೊಂಡಿದ್ದೇನೆ. ಇದನ್ನೀಗ ದೋಸೆ ಹೊಯ್ಯುವ. ಕಾವಲಿ ಕಾದ ಮೇಲೆ ಹೀಗೆ ಒಂದೆರಡು ಡ್ರಾಪ್ ಎಣ್ಣೆ ಹಾಕಿ ಕಾವಲಿಯನ್ನು ಪಸೆ ಮಾಡಿಕೊಳ್ಳುವ. ನಂತರ ದೋಸೆ ಹೊಯ್ಯುವುದು. ಈಗ ಒಂದು ಸಲ ಮಿಕ್ಸ್ ಮಾಡಿ ದೋಸೆ ಹೊಯ್ಕೊಳ್ಳುವ.
ತುಂಬ ತೆಳ್ಳಗೆ ಮಾಡುದು ಅಂತ ಮಾಡಬೇಡಿ ಸೌಟಲ್ಲಿ, ಹದವಾಗಿ ದೋಸೆ ಹಾಕ್ಕೊಂಡ್ರೆ ಆಯಿತು.
ಮುಚ್ಚಳ ಮುಚ್ಚಿ ಒಂದು ನಿಮಿಷ ಬೇಯಿಸುವ.
ಉರಿ ಸಣ್ಣದು ಮಾಡಿಕೊಳ್ಳಿ. ಉರಿ ದೊಡ್ಡದು ಮಾಡಿ ಮುಚ್ಚಳ ತೆಗೆಯುವ. ಮೇಲಿಂದ ಎರಡು ಡ್ರಾಪ್ ತೆಂಗಿನೆಣ್ಣೆ
ಹಾಕಿ.
ಹೀಗೆ ಕವುಚಿ ಹಾಕಿದರೆ ರುಚಿಯಾಗಿರ್ತದೆ. ಇನ್ನು ದೋಸೆ ತೆಗೆಯುವ. ನೋಡಿ ಹೇಗೆ ಬಂದಿದೆ ಅಂತ. ಹರಿವೆ ಸೊಪ್ಪು ಮತ್ತು ಗೆಣಸಿನ ಸಾಂಬಾರಿನೊಟ್ಟಿಗೆ ಇದನ್ನು ತಿನ್ನುವ. ಯಾವುದೇ ಚಟ್ನಿಯೂ ಆಗ್ಬೋದು, ಸಾಂಬಾರು ಆಗ್ಬೋದು, ನಿಮಗೆ ಇಷ್ಟದ
ಚಟ್ನಿಯ ಸಾಂಬಾರಿನ ಜೊತೆ ತಿನ್ನಿ.
ಇದು ಅಕ್ಕಿ ರೊಟ್ಟಿಯ ಪರಿಮಳವೂ ಕೂಡ ಬರ್ತದೆ. ಈ ದೋಸೆ ರುಚಿಯಾಗಿರ್ತದೆ.